ಒಂದು ಹತ್ತು ವರ್ಷ ಹುಡುಗ ಸ್ಕೇಟಿಂಗ್ ಆಡುವಾಗ ಬಿದ್ದಿರೋದು ಸ್ಲಿಪ್ಪಾಗಿ. ಸೊ ಕೈ ನೋಡಿ ಎಷ್ಟು ಭಯಂಕರ ಫ್ರ್ಯಾಕ್ಚರ್ ಆಗಿದೆ ಅದು. ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ತಾರೆ, ಕೋಲಿ ಕಾಲು ತಿರುಗಿಬಿಟ್ಟಂಗೆ ಆಗೋಗ್ಬಿಟ್ಟಿತ್ತು ಕೈ ಅಂತ. ಅದಕ್ಕಿಂತ ಹೆವಿಯಾಗಿ ಇದು ಫ್ರ್ಯಾಕ್ಚರ್ ಆಗಿದೆ. ಇದ್ರದ್ದು ಶೇಪ್ ನೋಡಿದ್ರೆ ಎಷ್ಟು ಭಯಂಕರ ಫ್ರ್ಯಾಕ್ಚರ್ ಆಗಿದೆ ಅದು ಅಂದರೆ, ಅದು ಅವನ ನೋವು ಅವನಿಗೇನೆ ಗೊತ್ತು. ಇದು ಫ್ರ್ಯಾಕ್ಚರ್ ಆಗಿದ್ದು ಒಂದು ಹಾಫ್ ಆನ್ ಅವರ್ ಒಳಗೆ ಕರ್ಕೊಂಡು ಬಂದಿದ್ದಾರೆ. ಅದರಿಂದ ಸೆಟ್ಟಿಂಗ್ ಮಾಡೋದು ತುಂಬಾ ಈಸಿ ಆಗಿದೆ ಇದು. ಪೇಯ್ನ್ಗೆ ತುಂಬಾ ಹುಡುಗ ಒದ್ಲಾಡ್ತಾ ಇದ್ದ. ಸೊ ಈ ಕೈದು ಶೇಪ್ ನೋಡಿದ್ರೇ ಅಂದಾಜು ಸಿಗ್ತಾ ಇದೆ ಪ್ರತಿಯೊಬ್ಬರಿಗೂ ಎಷ್ಟೊಂದು ಜಾಸ್ತಿ ಇದು ಫ್ರ್ಯಾಕ್ಚರು ಅನ್ನೋದು. ಎರಡು ಮೂಳೆ ಮುರಿದೋಗ್ಬಿಟ್ಟು ಏಕ್ಮಾರ್ದು ತುಕಡ ಆಗೋಗ್ಬಿಟ್ಟಿರ್ತದೆ ಒಳಗಡೆ ಅದು. ಈ ಹುಡುಗ ಬಂದಿರೋವಾಗ ಈ ಹುಡುಗನ ಟೈಮ್ ಏನಿದೆ ಅಂತ ಅದು ಹೇಳೋಕ್ಕಾಗಲ್ಲ ನಾವು. ಅದು ಏನಾಗಿತ್ತು ಅಂದರೆ ಪೂರ್ತಿ ನಮ್ಮ ಆನೇಕಲ್ಲಲ್ಲಿ ಪವರ್ ಇರಲಿಲ್ಲ. ಸೊ ಪವರ್ ಕಟ್ಟಿತ್ತು. ಸೊ ಎಲ್ಲಿನೂ ಇವರು ಎಕ್ಸ್ರೇ ಮಾಡಿಸ್ಕೊಂಡು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ತುಂಬಾ ಪೇಯ್ನ್ಗೆ ಅಳ್ತಾ ಇರೋವಾಗ ಎಕ್ಸ್ರೇಗೆ ನಾವು ಕಾಯ್ಕೊಂಡಿದ್ರೆ ಅದು ಅದನ್ನು ಮಾಡಬೇಕಾಗಿರೋ ಟ್ರೀಟ್ಮೆಂಟನ್ನು ಮಾಡೋದಕ್ಕಾಗಲ್ಲ. ಯಾಕಂದರೆ ಹಳೇದಾಗ್ತಾ ಆಗ್ತಾ ಅದು ಟೈಮ್ ಹೋಗ್ತಾ ಹೋಗ್ತಾ ಅದು ಮೂಳೆ ಕುತ್ಕೊಳಲ್ಲ. ಸೊ ಮೂಳೆ ಅದನ್ನು ಎಳೆದು ಕುಳಿಸೋವಾಗ ಹುಡುಗನಿಗೆ ತುಂಬಾ ನೋವ್ತಾ ಇತ್ತು. ಪ್ರೆಸ್ ಮಾಡಿ ಅದನ್ನು ಸೆಟ್ ಮಾಡಿ ಆಗಿದ್ದಾದಮೇಲೆ ಒಂದು ಹತ್ತು ಸೆಕೆಂಡಲ್ಲೇ ನೋವು ಹೇಗಿದೆ ಅಂತ ಕೇಳಿದ್ರೆ ನೋವೆಲ್ಲ ತುಂಬ ಕಮ್ಮಿ ಇದೆ ಅಂತ ಹೇಳ್ತಾನೆ ಹುಡುಗ. ಸೊ ಇದು ಒಂದು ಈ ಹುಡುಗನ ಏಜು ಹತ್ತು ವರ್ಷದಿಂದ ಹನ್ನೆರಡು ಹದಿಮೂರು ವರ್ಷ ಇರಬೇಕು. ಸೊ ಆ ಏಜ್ ಇರೋದ್ರಿಂದ, ಚಿಕ್ಕ ಏಜ್ ಇರೋದ್ರಿಂದ ಇದು ರಿಕವರಿನೂ ತುಂಬ ಫಾಸ್ಟ್ ಆಗುತ್ತೆ ಅದು. ಸೊ ನೆಕ್ಸ್ಟ್ ವಿಸಿಟ್ಗೆ ಈ ಹುಡುಗ ಬರುವಾಗ ಎಕ್ಸ್ರೇ ಮಾಡಿಸ್ಕೊಂಡೇ ಬರಬೇಕಾಗಿರುತ್ತೆ. ಸೊ ಎಕ್ಸ್ರೇ ನೋಡಿನೇ ಟ್ರೀಟ್ಮೆಂಟ್ ಮಾಡಬೇಕಾಗಿರುತ್ತೆ ಅದು. ಇದು ನೋಡಿ, ಬಂದಿರೋವಾಗ ಕೈ ಎಷ್ಟೊಂದು ಕ್ರಾಸು ತಿರುಗ್ಬಿಟ್ಟಿತ್ತು ಅದು. ಮೂಳೆ ಕುಂಡ್ರಿಸಿದ ಮೇಲೆ ಮ್ಯಾಕ್ಸಿಮಮ್ ಅದು ಸ್ಟಡಿ ಬಂದುಬಿಟ್ಟಿದೆ. ಅದು ಊತ, ಕೈ ಫ್ರ್ಯಾಕ್ಚರ್ ಆಗಿರೋ ಕಡೆ ಊತ ಇರೋದ್ರಿಂದ ಸ್ವಲ್ಪ ಅದು ದಪ್ಪ ಕಾಣ್ತಾ ಇರುತ್ತೆ. ಕಟ್ಟು ಹಾಕಿದಾದಮೇಲೆ ನೋವೆಲ್ಲ ಪೂರ್ತಿ ಇಳಿದು ಬಿಡ್ತದೆ ಹುಡುಗನಿಗೆ. ನೋವು ಒಂಚೂರೂ ಇರಲ್ಲ. ಬರುವಾಗ ತುಂಬ ನೋವು ಅಂತ ಬರೋದು, ಹೋಗುವಾಗ ನೋವಿಲ್ದಿರ ಆರಾಮಾಗಿ ಹೋಗೋದು. ಅದು ನಾವು ಡೈಲಿ ನೋಡೋ ಕೇಸಸ್ಸು. ಇಂಥ ಕೇಸಸ್ಗೆ ಬಂದು ಮೇಲೆಯಿಂದ ನಾವು ಪ್ರೆಷರ್ ಜಾಸ್ತಿ ಇಟ್ಕೋಬೇಕು. ಇವಾಗ ಇಡ್ತಾ ಇರೋದು ಅದು ಡೌನ್ ಪಾರ್ಟು. ಸೊ ಜಾಸ್ತಿ ಪ್ರೆಷರ್ ಇಟ್ಕೊಳೋ ಅವಶ್ಯಕತೆ ಇಲ್ಲ. ಬಟ್ ಇದು ಮೇಲ್ಗಡೆ ಇಕ್ತಾ ಇರೋದ್ರ ಮೇಲೆ ಫೋಕಸ್ ಮಾಡಿ ನೋಡಿದ್ರೆ ತುಂಬಾ ಪ್ರೆಷರ್ ಇರ್ತದೆ ಅದು. ಪ್ರೆಷರ್ ಏನಕ್ಕೋಸ್ಕರ ಅಂದರೆ ಯಾವ ಕಡೆ ಅದು ಫ್ರ್ಯಾಕ್ಚರ್ ಆಗಿತ್ತು ಮತ್ತೆ ಹತ್ತು ಕಡೆ ಅದು ಹೋಗೋದಕ್ಕೆ ತುಂಬ ಚಾನ್ಸ್ ಇರುತ್ತೆ ಬೆಂಡ್ ಹಾಕ್ಕೊಂಡು. ಸೊ ಇದು ಬೆಂಡ್ ಆಗಬಾರ್ದು ಅಂದ್ಬಿಟ್ಟು ಹತ್ತು ಕಡೆಯಿಂದ ಪ್ರೆಷರ್ ಜಾಸ್ತಿ ಇಕ್ಕಿ ಅದನ್ನು ಕಟ್ಟಬೇಕು. ಇದು ಎರಡು ಎರಡೂವರೆ ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳಲ್ಲಿ ಇದು ಪೂರ್ತಿ ಮೇಲೆ ಹೋಗ್ಬಿಡುತ್ತೆ. ಕೈ ಎಲ್ಲಿ ಮುರಿದಿತ್ತು ಅಂತಲೇ ಗುರ್ತು ಹಿಡಿಯೋಕ್ಕಾಗ್ದಿರ ಅಷ್ಟೊಂದು ಪರ್ಫೆಕ್ಟ್ ಆಗಿದೆ ಇದು ಮೇಲ್ ಮಾಡ್ಬೋದು.